ನಮಸ್ತೆ, ಗುಡ್ ಮೋದಿಕೆ ಮಾರ್ನಿಂಗ್. ನನ್ನ ಹೆಸರು ಬಸವರಾಜ್, ಮೋದಿಕೇರ್ ಭಾರತಿಂದ. ಎಸ್, ಇವತ್ತು ಕಲಬುರಗಿ ಜಿಲ್ಲೆಯ ಕಲಹಂಗ್ರ ಗ್ರಾಮದಲ್ಲಿದ್ದೀನಿ. ಇವತ್ತು 3 ತಿಂಗಳ ಹಿಂದೆ ನಾವು ಮೋದಿಕೇರ್ ಸಂಜೀವಿನಿ ಪ್ರಾಡಕ್ಟ್ ಅನ್ನು ಕೊಟ್ಟಿದ್ವಿ, ಬಳಸ್ಕೊಂಡಿದ್ದಾರೆ. ನಾನು ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಅವ್ರು ಬಳಸ್ಕೊಂಡು ಅದನ್ನ ಯಾವ ರೀತಿ ಸಿಂಪಡಣೆ ಮಾಡಿದ್ದಾರೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಬಾಬರು ರೇವಣಿ ಸರ್ ನಮ್ಮ ಜೊತೆ ಇದ್ದಾರೆ, ಅವರೇ ಮಾತಾಡ್ತಾರೆ. ಎರಡು ಮಾತು ಅವರನ್ನು ಮಾತನ್ನ ಕೇಳಿ.
ಹೆಸರು ಬಾಬರ್ ಅವರು, ಎ ರಾವಣಿ ಕಲಂಗ್ರಗಾರ. ಈ ಮೋದಿ ಕೇಂದ್ರ ಹೊಡೆದು ಮೇ ತಿಂಗಳ ಹೊಡೆದಿವ್ರಿ. ಹೊಡೆದ್ ನಮಗೆ ಸರಿಯಾಗಿ ಅನ್ಸದ.
ರೈಟ್, ಈಗ ನಿಮ್ಗೆ ಗೊಬ್ಬರ ಹಾಕೋದ್ರಿಂದ ಮತ್ತೆ ಈ ಒಂದು ಲಿಕ್ವಿಡ್ಗೆ ನಿಮ್ಗೆ ಎಷ್ಟು ಡಿಫ್ರೆನ್ಸ್ ಅನಿಸುತ್ತೆ?
ಗೊಬ್ಬರಕ್ಕಿಂತ ಇದು ಕೆಲಸ ಸರಿಯಾಗಿ ಮಾಡ್ತಾರೆ. ಬುಡಕ್ಕೆ ಎರೆಹುಳ ತರ್ತದ ರೀ.
ರೈಟ್, ಹಾಂ ರೀ.
ಈ ಕೆದರ ಎರೆಹುಳ ಬರ್ತದೆ.
ಹಾಂ ಹಾಂ ಈಗ ನೀವು ಬರೀ DAPನೇ ಬಳಸ್ಕೊಂಡಿದ್ದಂದ್ರೆ ಎಷ್ಟು ಖರ್ಚು ಮಾಡ್ಬೋದು ಈ ಇಷ್ಟೆಲ್ಲ ಹೊಲಕ್ಕೆ?
DAP ಸುಮ್ಮ ಎಕರೆಗೆ ಎರಡು ಎರಡು ಚೀಲ ಹಿಡಿದ್ರೆ ಭೀ ಒಂದು 3 ಎಕರೆ ಅಂದ್ರೆ 6 ಚೀಲ ಹಿಡಿತಾರೆ.
6 ಚೀಲ.
ಹಾಂ.
6 ಚೀಲ ಅಂದ್ರೆ ಎಷ್ಟು ಆಯ್ತು ನಿಮ್ಗೆ ಅಮೌಂಟ್?
1350 ಅಂದ್ರೆ ಒಂದು 6,000, 6,500, 7,000.
7,000 ರೂಪಾಯಿ ಹೋಗುತ್ತೆ ರೀ. ಈಗ ನೀವು ಮೋದಿಕೇರ್ ಎಣ್ಣೆ ತೊಗೊಂಡು ಎಷ್ಟು ಸ್ಪ್ರೇ ಮಾಡಿದಿರಿ?
ಇದು 2 ಬ್ಯಾರಲ್ ಹೊಡೆದೇವ್ರಿ.
2 ಬ್ಯಾರಲ್ ಅಂದ್ರೆ ಅದಕ್ಕೆ ಎಷ್ಟು ಕೊಟ್ರಿ?
ಅದಕ್ಕೆ 3200 ರೀ.
ರೈಟ್, 3,200 ರೂಪಾಯಿದಾಗ ನೀವು ಪೂರಾ 2.5 ಎಕರೆ ಮಾಡಿದಿರಿ. ರೈಟ್, ಇದಕ್ಕೆ ನಿಮಗೆ ಚೆನ್ನಾಗಿ ಒಂದಷ್ಟು 4 ಮಂದಿ ರೈತರಿಗೆ ಮೂರಾಗ ಹೇಳ್ಬೋದಲ್ಲ?
ಆರಾಮ್ಸೆ ರೀ.
100%.
ಗಣಕಿ ಪಿಂಡ್ ಬರ್ತದ, ಗಣಕಿ ಬೀಸ್ ಬರ್ತದ, ಕಬ್ಬು ಎತ್ತರ ಬರ್ತದ.
ರೈಟ್.
2 ಸಾಲ ಬಿಟ್ಟಿನಿ, 2 ಸಾಲ ಟೆಸ್ಟ್ ಮಾಡಿ ನೋಡಲ್ರ ಬಂದವರು.
ರೈಟ್ ರೈಟ್, ಹಾಂ, ಅವು ಬಿಟ್ಟರೆ ಲಾಸ್ಟ್ ಅವೇನ್ರಿ?
ಬಿಟ್ಟಿನಿ.
ರೈಟ್.
ಅದು ನೋಡಲ್ರಕ್ಕ.
Yes.
2 ಸಾಲ ಕಡಿದ್ ಬಿಟ್ಟಿನಿ.
Yes sir, thank you so much sir, thank you.
ಅದಕ್ಕೆ ಇದಕ್ಕೆ ಟೆಸ್ಟ್ ಮಾಡಿ ನೋಡಲ್ರಾಗ್ರಿ.
ಎಸ್, ಬರ್ರಿ ನೀವು ಒಂದು ನಿಮಿಷ. ಎಸ್, ಖಂಡಿತವಾಗ್ಲೂ ಕೇಳ್ತಾರಲ್ಲ ರೈತ ಬಾಂಧವ್ರೆ, ರೈತರೇ ಅದನ್ನ ಕಂಪ್ಲೀಟ್ ಆಗಿ ಯಾವ ರೀತಿ ಬಳಸ್ಕೊಂಡಿದ್ದಾರೆ, ಅವ್ರಿಗೆ ಎಷ್ಟು ಉಪಯೋಗ ಆಗಿದೆ, ಗೊಬ್ಬರ ಹಾಕೋದ್ರಿಂದ ಎಷ್ಟು ಖರ್ಚಾಗುತ್ತೆ, ಮತ್ತೆ ನಮ್ಮ ಒಂದು ಲಿಕ್ವಿಡ್ ಅನ್ನ ಹಾಕೊಂಡು ಯಾವ ರೀತಿ ಎರೆಹುಳಗಳನ್ನ ಇಂಪ್ರೂವ್ ಅನ್ನ ಮಾಡುತ್ತೆ, ಕಂಪ್ಲೀಟ್ ಆಗಿ ಭೂಮಿ ಮಣ್ಣಿನ ಎಷ್ಟು ಇಂಪ್ರೂವ್ ಮಾಡುತ್ತೆ ಕಂಪ್ಲೀಟ್ ಆಗಿ ಅವ್ರ ಮಾತನ್ನ ಕೇಳಿದ್ರಿ.
ಹಾಂ ರೀ.
100% ನಿಮಗೂ ಅವಕಾಶ ಇದೆ. ಕಲಬುರಗಿ ಜಿಲ್ಲೆ ಬರುವಂತ ಪ್ರತಿಯೊಂದು ಹಳ್ಳಿಯು ಕಲಬುರಗಿಯಲ್ಲಿ ನಿಮಗೆ ಸಿಗುತ್ತೆ ಈ ಸಂಜೀವಿನಿ. ಕಂಪ್ಲೀಟ್ ಆಗಿ ಇನ್ನಷ್ಟು ಹೆಚ್ಚಿನ ಮಾಹಿತಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಅದನ್ನ ನೀವು ಕಾಲ್ ಮಾಡಿ ತಿಳ್ಕೊಬೋದು.
ಹಾಂ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗೆ ರೈತರ ನಂಬರ್ನು ಇರುತ್ತೆ, ಅವ್ರಿಗೂ ಕೂಡ ಯಾವ ರೀತಿ ಬಂದಿದೆ ಅಂತ ಹೇಳಿ ನೀವು ಕೇಳ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
ನಮಸ್ಕಾರ.
ಪ್ರತಿಯೊಬ್ಬ ಹಳ್ಳಿಗೂ ಈ ಒಂದು ವಿಡಿಯೋನ ರೀಚ್ ಮಾಡಿ. ನಿಮ್ಮ ಊರಲ್ಲೂ ರೈತ ಬಾಂಧವರು ಇದ್ದಾರೆ, ತುಂಬಾ ರಾಸಾಯನಿಕ ಬಳಸ್ತಾ ಇದ್ದಾರೆ, ಅದಕ್ಕೋಸ್ಕರ ಕೆಮಿಕಲ್ ತುಂಬಾ ಬಳಸ್ತಾ ಇದ್ದಾರೆ. ಇವತ್ತು ಆರೋಗ್ಯವಾಗಿ ಯಾವುದು ನಮಗೆ ಆಹಾರ ಸಿಗ್ತಾ ಇಲ್ಲ. ಖಂಡಿತವಾಗ್ಲೂ ನೀವು ಇದನ್ನ ಕೊಟ್ಟಿದ್ದೆ ಆದಲ್ಲಿ ಬೆಸ್ಟ್ ಆಫ್ the best ಇಳುವರಿ ಮತ್ತು ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.